ಹಲೋ ಫ್ರೆಂಡ್ಸ್, ಇದರಲ್ಲೊಂದು ಮರ್ಸಣಿ ಅಂತೀವಿ ನಾವು. ಇದರಲ್ಲೊಂದು ಗಡ್ಡೆ ಥರ ಬರುತ್ತೆ ನೋಡಿ. ಅಗಿಬೇಕು ಇವಾಗ ಇದು ಬುಡನ ತೆಗೆದುಬಿಟ್ರೆ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟು ದೊಡ್ಡ ಗಡ್ಡೆ ಬಂದಿದೆ ಇವಾಗ. ಇದನ್ನು ಸಿಪ್ಪೆ ತೆಗೆದು ಫ್ರೈ ಆದರೂ ಮಾಡ್ಬೋದು, ಸಾಂಬಾರಾದರೂ ಮಾಡ್ಬೋದು. ಇನ್ನೊಂದು ದಿವಸ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇವಾಗ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇದನ್ನು ಕ್ಲೀನಾಗಿ ಕಟ್ ಮಾಡಿ ಸಿಪ್ಪೆ ತೆಗೆದ್ಬಿಡಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಫ್ರೈ ಮಾಡೋಕ್ಕೆ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಕಾರ್ನ್ಫ್ಲೋರು ಒಂದು ಸ್ವಲ್ಪ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ಅರಿಶಿನ ಪುಡಿ, ಹುಣಸೆಹಣ್ಣಾದರೂ ಓಕೆ, ಲಿಂಬೆಹಣ್ಣಾದರೂ ಓಕೆ. ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಇದನ್ನು ಕ್ಲೀನಾಗಿ ಈ ಥರ ಕಟ್ ಮಾಡಿಬಿಟ್ಟು ಬೇಯಿಸಿದ್ದೀನಿ. ಅರಿಶಿನ ಪೌಡ್ರು ಸ್ವಲ್ಪ ಹಾಕ್ಬಿಟ್ಟು 2 ವಿಸಿಲ್ ಹಾಕ್ಕೋಬೇಕು ಕುಕ್ಕರಲ್ಲಿ. ನೋಡಿ ಬೇಯಿಸಾಗಿದೆ ಇವಾಗ. ಇದು ನೀರನ್ನು ಹೊರ್ಗೆ ಹಾಕಬೇಕು, ಅದು ಬಾಯಿಗೆ ಹಿಂಡುತ್ತೆ, ಅದಕ್ಕೆ ನೀರು ಬಸ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಇದನ್ನು ಅಷ್ಟೇ ಹೆಲ್ತಿ ತುಂಬ ಒಳ್ಳೆಯದು. ಗಡ್ಡೆ ಥರ ಅಲ್ವಾ ಇದು, ಗಿಡದೆಲ್ಲ ಮಣ್ಣೆಲ್ಲ ಆಗುತ್ತಲ್ವ, ತುಂಬ ಒಳ್ಳೆಯದು ಇದು. ನೀವು ಮನೆ ಹತ್ರ ತೆಂಗಿನ ಕಟ್ಟೆಯಲ್ಲಿ ಎಲ್ಲಾದರೂ ಬೆಳ್ಕೊಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಬಸ್ದಿದ್ದೀನಿ. ಇದಕ್ಕೆ ಇವಾಗ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ ಉಪ್ಪು ಖಾರ ಮಸಾಲಾನ, ಅದನ್ನ ಊದ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಚೆನ್ನಾಗಿ ಊದ್ಕೊಂಬಿಡ್ಬೇಕು ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಒಂದು ಅರ್ಧ ಗಂಟೆ ಬಿಟ್ಟು ನೆಕ್ಸ್ಟ್ ಫ್ರೈ ಮಾಡಬೇಕು. ಹೆಂಗಂತ ಹೇಳ್ತೀನಿ ರೀ. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಇದು. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ. ಇವಾಗ ಒಂದು ತಾವ ಇಟ್ಬಿಟ್ಟು ಎಣ್ಣೆ ಬೇಕು ಅಂದರೆ ಹಾಕೋಬೋದು ಲೈಟಾಗಿ, ಇಲ್ಲಾಂದರೆ ಬೇಡ. ನಾನೊಂದು ಲೈಟಾಗಿ ಹಾಕ್ತೀನಿ ನೋಡಿ, ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಕ್ಬಿಟ್ಟು ಕಾದ ನಂತರ ಚೆನ್ನಾಗಿ ಎರಡೂ ಕಡೆ ಫ್ರೈ ಮಾಡ್ಕೊಂಬಿಡ್ಬೇಕು ನೋಡಿ. ಒಂದಕ್ಕೆ ಹಾಕೋಣ ಅಂತ ಎಲ್ಲ ಫುಲ್ ಹಾಕಿದ್ದೀನಿ ನಾನು ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಇವಾಗ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಫ್ರೈ ಆದ ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಫ್ರೈ ಆದ ನಂತರ ಉಲ್ಟಾ ಮಾಡ್ಕೊಂಬಿಡ್ಬೇಕು ಈ ಥರ. ಎಣ್ಣೆ ಬೇಕು ಅಂದರೆ ಹಾಕ್ಕೊಳ್ಳಿ, ಚೆನ್ನಾಗಿ ಡ್ರೈ ಆಗಬೇಕು ಸ್ಲೋ ಫ್ಲೇಮಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಬಂದಿದೆ ಇದು. ಹೆಲ್ತಿ ತುಂಬ ಒಳ್ಳೆಯದು. ನಾವು ಮಸಣೆ ಅಂತೀವಿ, ನಿಮ್ಮ ಕಡೆ ಏನಂತಾರೆ ಒಂದು ಕಮೆಂಟ್ಸ್ ಮಾಡಿ. Thank you friends, video ನೋಡೋದಕ್ಕೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.